ನಮಸ್ಕಾರ. ಇವತ್ತು ನಾವು ಮೇಘಾಲಯದ ಸುಂದರ ಪರ್ವತಗಳ ನಡುವೆ ನಡೆದ ಒಂದು ತುಂಬಾನೇ ಕರಾಳವಾದ ಕಥೆಯ ಆಳಕ್ಕೆ ಇಳಿಯೋಣ. ಇದೊಂದು ಮಧುಚಂದ್ರದ ಪ್ರವಾಸ, ಒಂದು ದುರಂತದಲ್ಲಿ ಅಂತ್ಯಗೊಂಡ ಕೇಸ್. ಮೇಲ್ನೋಟಕ್ಕೆ ಪ್ರೇಮಕಥೆಯಂತೆ ಕಂಡರೂ ಇದರ ಹಿಂದೆ ದ್ವೇಷ, ಸಂಚು ಮತ್ತು ಒಂದು ಬರ್ಬರ ಕೊಲೆ ಅಡಗಿತ್ತು.
ಹೌದು.
ನಮ್ಮ ಮುಂದಿರೋ ಮೂಲಗಳ ಆಧಾರದ ಮೇಲೆ ಇಂದೋರ್ ಮೂಲದ ಉದ್ಯಮಿ ರಾಜಾ ರಘುವಂಶಿ ಕೊಲೆ ಕೇಸ್ನ ಪ್ರತಿಯೊಂದು ಪದರವನ್ನು ಬಿಡಿಸಿ ನೋಡೋಣ.
ಹೌದು, ಅಂದ್ರೆ ಈ ಚರ್ಚೆಯ ಉದ್ದೇಶ ಬರೀ ಘಟನೆಗಳನ್ನ ವಿವರಿಸೋದಷ್ಟೇ ಅಲ್ಲ, ಬದಲಾಗಿ ಈ ಕೇಸ್ ನಮ್ಮ ಮುಂದಿಡೋ ಕೆಲವು ಸೀರಿಯಸ್ ಪ್ರಶ್ನೆಗಳನ್ನ ಅರ್ಥ ಮಾಡ್ಕೊಳ್ಳೋದು.
ಸರಿ.
ಒಂದು ಸಂಬಂಧದಲ್ಲಿ ನಂಬಿಕೆ ಹೇಗೆ ಕುಸಿಯಬಹುದು, ಒಂದು ವ್ಯವಸ್ಥಿತ ಅಪರಾಧವನ್ನ ಹೇಗೆ ಪ್ಲಾನ್ ಮಾಡಲಾಗುತ್ತೆ ಮತ್ತು ಒಂದು ಘಟನೆ ಇಡೀ ರಾಜ್ಯದ ಪ್ರವಾಸೋದ್ಯಮ ನೀತಿಯನ್ನೇ ಹೇಗೆ ಬದಲಾಯಿಸಬಹುದು, ಈ ಎಲ್ಲ ಆಯಾಮಗಳನ್ನು ನಾವು ನೋಡೋಣ.
ಮತ್ತು ಈ ಕಥೆಯಲ್ಲಿ ಒಂದು ಕ್ಷಣ ನಮ್ಮನ್ನ ಬೆಚ್ಚಿ ಬೀಳೋ ಅಂಶ ಇದೆ. ಸಾಮಾನ್ಯವಾಗಿ ಇಂಥ ಕೇಸ್ಗಳಲ್ಲಿ ನಾವು ಹೊರಗಿನ ಶತ್ರುಗಳನ್ನ ಹುಡುಕ್ತೀವಿ. ಆದ್ರೆ ಇಲ್ಲಿ ರಾಜ ಅವರ ಸಾವಿಗೆ ಕಾರಣವಾದ ಸಂಚಿನ ಕೇಂದ್ರ ಬಿಂದುವೇ ಅವರ ಪತ್ನಿ ಸೋನಂ ರಘುವಂಶಿ ಅನ್ನೋ ಆರೋಪ ಇದೆ.
ಎಕ್ಸಾಕ್ಟ್ಲಿ.
ಈ ಒಂದು ಪಾಯಿಂಟ್ ಇದೆಯಲ್ಲ, ಇದೇ ಇಡೀ ಕೇಸ್ಗೆ ಒಂದು ಶಾಕಿಂಗ್ ತಿರುವು ಕೊಡುತ್ತೆ.
ಹೌದು.
ಹಾಗಾದ್ರೆ ಈ ಕಥೆಯ ಪಾತ್ರಧಾರಿಗಳು ಮತ್ತು ಹಿನ್ನೆಲೆಯಿಂದಲೇ ನಮ್ಮ ಚರ್ಚೆ ಶುರು ಮಾಡೋಣ. ಬಲಿಯಾದವರು 29 ವರ್ಷದ ರಾಜ ರಘುವಂಶಿ, ಮಧ್ಯಪ್ರದೇಶದ ಇಂದೋರ್ನ ಒಬ್ಬ ಯಶಸ್ವಿ ಉದ್ಯಮಿ. ಆರೋಪದ ಕೇಂದ್ರದಲ್ಲಿರೋದು ಅವರ ಪತ್ನಿ ಸೋನಂ ರಘುವಂಶಿ.
ಅವರ ಜೊತೆಗೆ ಆಕೆಯ ಪ್ರಿಯಕರ ಅಂತ ಹೇಳಲಾಗ್ತಿರೋ ರಾಜ್ ಸಿಂಗ್ ಕುಶ್ವಾಹ ಮತ್ತು ಮಧ್ಯಪ್ರದೇಶದಿಂದ ಕರೆಸಲಾಗಿದ್ದ ಮೂವರು ಬಾಡಿಗೆ ಹಂತಕರು. ಘಟನೆಗಳ ಟೈಮ್ಲೈನ್ ನೋಡಿದ್ರೆ ಕಥೆ ಎಷ್ಟು ವೇಗವಾಗಿ ಸಾಗಿತ್ತು ಅಂತ ನಮಗೆ ಅರ್ಥ ಆಗತ್ತೆ. ಮೇ 2025ರಲ್ಲಿ ರಾಜ ಮತ್ತು ಸೋನಂ ಅವರ ಮದುವೆಯಾಗತ್ತೆ.
ಅಂದ್ರೆ ಘಟನೆ ನಡೆಯೋಕೆ ಕೆಲವೇ ದಿನಗಳ ಮುಂಚೆ.
ಹೌದು, ಮದುವೆಯ ಸಂಭ್ರಮ ಇನ್ನೂ ಮುಗದೇ ಇರಲಿಲ್ಲ. ಹೊಸ ಜೀವನದ ಕನಸು ಹೊತ್ತು ಈ ಜೋಡಿ ಮಧುಚಂದ್ರಕ್ಕಾಗಿ ಮೇಘಾಲಯಕ್ಕೆ ಪ್ರಯಾಣ ಬಳಸುತ್ತೆ. ಮೇಘಾಲಯ, ಅದರಲ್ಲೂ ಚಿರಾಪುಂಜಿ.
ಹೌದು, ಪ್ರಕೃತಿ ಸೌಂದರ್ಯಕ್ಕೆ ತುಂಬಾನೇ ಹೆಸರುವಾಸಿ. ಎಲ್ಲವೂ ಒಂದು ಸುಂದರ ಪ್ರೇಮ ಕಥೆಯ ಹಾಗೇನೇ ಶುರುವಾಗಿತ್ತು. ಆದ್ರೆ ಮೇ 23, 2025ರಂದು ಕಥೆ ದಿಢೀರಂತ ತಿರುವು ಪಡೆಯುತ್ತೆ. ಅವರನ್ನ ಕೊನೆಗೆ ನೋಡಿದ್ದು ಪೂರ್ವ ಖಾಸಿ ಹಿಲ್ಸ್ನ ಸೊಹರಾರಿಮ್ ಅನ್ನೋ ಜಾಗದಲ್ಲಿ.
ಇದು ಚಿರಾಪುಂಜಿ ಅಥವಾ ಸೊಹರ ಹತ್ತಿರದ ಪ್ರದೇಶ. ಆ ದಿನದ ನಂತರ ಅವರಿಂದ ಯಾವುದೇ ಕರೆ ಇಲ್ಲ, ಮೆಸೇಜ್ ಇಲ್ಲ, ಕಾಂಟ್ಯಾಕ್ಟ್ ಸಂಪೂರ್ಣವಾಗಿ ಕಟ್ಟಾಗತ್ತೆ.
ಓ.
ಹೌದು. ಆರಂಭದಲ್ಲಿ ಕುಟುಂಬದವರಿಗೆ ಏನೋ ನೆಟ್ವರ್ಕ್ ಸಮಸ್ಯೆ ಇರ್ಬೋದು ಅಂತ ಅನ್ಸಿತ್ತು. ಆದ್ರೆ ಒಂದು ದಿನ, ಎರಡು ದಿನ, ಹೀಗೆ ದಿನಗಳು ಕಳೆದ್ರೂ ಮಾಹಿತಿ ಬರದೇ ಇದ್ದಾಗ ಆತಂಕ ಶುರುವಾಗುತ್ತೆ.
ಆಗ ಅವರು ಪೊಲೀಸರಿಗೆ ದೂರು ಕೊಡ್ತಾರಾ?
ಹೌದು, ಮೇಘಾಲಯ ಪೊಲೀಸರು ಮಿಸ್ಸಿಂಗ್ ಕೇಸ್ ದಾಖಲಿಸಿಕೊಂಡು ಹುಡುಕಾಟ ಶುರು ಮಾಡ್ತಾರೆ.
ಆ ಹುಡುಕಾಟ ಸುಮಾರು 10 ದಿನ ನಡೀತು ಅಲ್ವಾ?
ಕೊನೆಗೆ ಜೂನ್ 2, 2025ರಂದು ಒಂದು ಭಯಾನಕ ಸತ್ಯ ಹೊರಬಿತ್ತು.
ಖಂಡಿತ. ವೈಸಾಡಾಂಗ್ ಜಲಪಾತದ ಹತ್ತಿರ ಒಂದು ತುಂಬಾನೇ ಆಳವಾದ ಕಮರಿಯಲ್ಲಿ ರಾಜ ಅವರ ಶವ ಸಿಗುತ್ತೆ.
ಅಯ್ಯೋ!
ಶವ ಕೊಳತ ಸ್ಥಿತಿಯಲ್ಲಿತ್ತು. ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಅಂದ್ರೆ, ವೈಸಾಡಾಂಗ್ ಜಲಪಾತ ಮೇಘಾಲಯದ ಒಂದು ಫೇಮಸ್ ಟೂರಿಸ್ಟ್ ಸ್ಪಾಟ್.
ಹೌದು.
ಸಾವಿರಾರು ಪ್ರವಾಸಿಗರು ಬಂದ್ ಹೋಗೋ ಜಾಗದಲ್ಲಿ ಇಂಥ ಘಟನೆ ನಡೆದಿದ್ದು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಇದು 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 ಬರೀ ಸಾವಲ್ಲ, ಇದರ ಹಿಂದೆ ಏನೋ ದೊಡ್ಡದಿದೆ ಅಂತ ಎಲ್ರಿಗೂ ಅನುಮಾನ ಬಂದಿತ್ತು.
ಸರಿ, ಶವ ಸಿಕ್ಕಿದ್ದು ಒಂದು ಕಡೆ, ಆದ್ರೆ ಇದು ಅಪಘಾತ ಅಲ್ಲ, ಇದೊಂದು ವ್ಯವಸ್ಥಿತ ಕೊಲೆ ಅಂತ ಪೊಲೀಸರಿಗೆ ಕನ್ಫರ್ಮ್ ಆಗಿದ್ ಹೇಗೆ? ಅಲ್ಲಿಂದ ತನಿಖೆಯ ದಿಕ್ಕೇ ಬದಲಾಯ್ತಲ್ಲ?
ಅಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ್ದು ಪೋಸ್ಟ್ಮಾರ್ಟಂ ರಿಪೋರ್ಟ್.
ಓಕೆ.
ವರದಿಯಲ್ಲಿ ಎರಡು ಮುಖ್ಯ ಅಂಶಗಳಿದ್ವು. ಮೊದಲನೇದಾಗಿ, ರಾಜ ಅವರ ತಲೆಗೆ ಅನೇಕ ಬಾರಿ ತುಂಬಾನೇ ಬಲವಾಗಿ ಹೊಡೆಯಲಾಗಿತ್ತು. ಆ ಗಾಯಗಳೇ ಸಾವಿಗೆ ಕಾರಣ.
ಓ ಗಾಡ್!
ಎರಡನೇದಾಗಿ, ಶವ ಸಿಕ್ಕ ಜಾಗದ ಹತ್ರದಲ್ಲೇ ಪೊಲೀಸರಿಗೆ ಮಚ್ಚಿನ ಹಾಗೆ ಕಾಣೋ ಒಂದು ಚೂಪಾದ ಆಯುಧ ಸಿಕ್ಕಿತ್ತು. ಗಾಯಗಳನ್ನ ಮತ್ತು ಆಯುಧವನ್ನ ಹೋಲಿಸಿ ನೋಡಿದಾಗ ಇದು ಆಕ್ಸಿಡೆಂಟ್ ಅಲ್ಲ, ಬೇಕಂಟ್ಲೇ ಮಾಡಿರೋ ಕೊಲೆ ಅಂತ ಸ್ಪಷ್ಟವಾಯಿತು.
ಅಂದ್ರೆ ಮಿಸ್ಸಿಂಗ್ ಕೇಸ್ ಈಗ ಮರ್ಡರ್ ಕೇಸ್ ಆಗಿ ಬದಲಾಗಿತ್ತು. ಇಲ್ಲಿಂದ ಪೊಲೀಸರ ತನಿಖೆ ಇನ್ನೂ ಚುರುಕಾಯ್ತು.
ಹೌದು.
ಆಗಲೇ ಈ ಘಟನೆಯ ಹಿಂದಿನ ಕರಾಳ ಸಂಚು ಒಂದೊಂದಾಗೆ ಹೊರಗ್ ಬರಲು ಶುರುವಾಗಿದ್ದು.
ಹೌದು, ಮತ್ತು ಆ ಸಂಚಿನ ವಿವರಗಳು ಯಾವುದೇ ಕ್ರೈಮ್ ಥ್ರಿಲ್ಲರ್ ಸಿನಿಮಾಗಿಂತ ಕಡಿಮೆ ಇರಲಿಲ್ಲ. ಪೊಲೀಸರ ತನಿಖೆ ಪ್ರಕಾರ ಈ ಕೊಲೆಯ ಮಾಸ್ಟರ್ ಮೈಂಡ್ ರಾಜ ಅವರ ಪತ್ನಿ ಸೋನಂ.
ಏನು?
ಹೌದು, ಆಕೆ ತನ್ನ ಪ್ರಿಯಕರ ಎನ್ನಲಾದ ರಾಜ್ ಸಿಂಗ್ ಕುಶ್ವಾಹ ಜೊತೆ ಸೇರಿ ಈ ಪ್ಲಾನ್ ಮಾಡಿದ್ಲು. ಮಧುಚಂದ್ರದ ಪ್ರವಾಸ ಅನ್ನೋದೇ ರಾಜಾನನ್ನ ಮುಗ್ಸಲು ಹೆಣೆದ ಒಂದು ಬಲೆ.
ನಂಬ್ಲಿಕ್ಕೆ ಆಗ್ತಿಲ್ಲ. ಅಂದ್ರೆ ಮದುವೆಯಾದ ಕೆಲವೇ ದಿನಗಳಲ್ಲಿ ಇಷ್ಟೊಂದು ದೊಡ್ಡ ಸಂಚು ಹೇಗೆ ಸಾಧ್ಯ? ಇದರ ಹಿಂದೆ ಬೇರೆ ಏನಾದರೂ ದೀರ್ಘಕಾಲದ ಹಿನ್ನೆಲೆ ಇತ್ತಾ?
ಮೂಲಗಳ ಪ್ರಕಾರ ಸೋನಂ ಮತ್ತು ರಾಜ್ ಸಿಂಗ್ ಕುಶ್ವಾಹ ನಡುವೆ ಮೊದಲಿಂದಲೂ ಸಂಬಂಧ ಇತ್ತು. ರಾಜ ಜೊತೆಗಿನ ಮದುವೆಗೆ ಅವರಿಗೆ ಇಷ್ಟವಿರಲಿಲ್ಲ ಅಂತ ಹೇಳಲಾಗುತ್ತೆ.
ಓ, ಹಾಗೆ.
ಈ ಮದುವೆ ಅವರ ದಾರಿಗೆ ಅಡ್ಡಿಯಾಗಿತ್ತು. ಅದಕ್ಕಾಗಿಯೇ ರಾಜಾನನ್ನ ಶಾಶ್ವತವಾಗಿ ದಾರಿಯಿಂದ ಸರಿಸಲು ಮಧುಚಂದ್ರದ ಪ್ರವಾಸವನ್ನೇ ಒಂದು ಅವಕಾಶವಾಗಿ ಬಳಸ್ಕೊಳ್ಳೋಕೆ ಅವರು ನಿರ್ಧರಿಸಿದ್ರು. ಸೊ ಇದು ಹೀಟ್ ಆಫ್ the ಮೊಮೆಂಟ್ನಲ್ಲಿ ನಡೆದ ಕೊಲೆ ಅಲ್ಲ.
ನೀವು ಹೀಟ್ ಆಫ್ the ಮೊಮೆಂಟ್ನಲ್ಲಿ ನಡೆದ ಕೊಲೆ ಅಲ್ಲ ಅಂತ ಹೇಳಿದ್ರಿ. ಅದನ್ನ ಸ್ವಲ್ಪ ವಿವರಿಸಬಹುದಾ?
ಖಂಡಿತ. ಸಾಮಾನ್ಯವಾಗಿ ಹಠಾತ್ತಾಗಿ ನಡೆಯೋ ಅಪರಾಧಗಳಲ್ಲಿ ಇಷ್ಟು ಕಾಂಪ್ಲೆಕ್ಸ್ ಪ್ಲಾನಿಂಗ್ ಇರೋದಿಲ್ಲ. ಆದರೆ ಇಲ್ಲಿ ಮಧ್ಯಪ್ರದೇಶದಿಂದ ಮೂವರು ಬಾಡಿಗೆ ಹಂತಕರನ್ನ ನೇಮಿಸಲಾಗಿತ್ತು.
ಹೌದಾ?
ಹೌದು, ಅವರನ್ನ ಮೇಘಾಲಯಕ್ಕೆ ಕರೆಸಲಾಗಿತ್ತು. ಇದೆಲ್ಲವೂ ಪೂರ್ವಯೋಜಿತ, ತನಿಖೆಯಿಂದ ಬಯಲಾದ ಮತ್ತೊಂದು ಶಾಕಿಂಗ್ ಅಂಶ ಏನಂದ್ರೆ, ಕೊಲೆ ನಡಿಬೇಕಾದ್ರೆ ಸಂಚುಕೋರರಲ್ಲಿ ಒಬ್ಬ ಘಟನಾ ಸ್ಥಳದಿಂದ ಸ್ವಲ್ಪ ದೂರದಲ್ಲಿ ನಿಂತು ಹಂತಕರಿಗೆ ಫೋನ್ ಮೂಲಕ ಗೈಡ್ ಮಾಡ್ತಿದ್ದ.
ಏನ್ಹೇಳ್ತಿದ್ದೀರಿ? ಫೋನ್ ಮೂಲಕನಾ?
ಹೌದು, ಎಲ್ಲಿಗೆ ಹೋಗ್ಬೇಕು, ಹೇಗೆ ಕೃತ್ಯ ಮಾಡಬೇಕು, ನಂತರ ಎಲ್ಲಿಗೆ ಎಸ್ಕೇಪ್ ಆಗ್ಬೇಕು, ಇದೆಲ್ಲವನ್ನೂ ದೂರದಿಂದಲೇ ನಿರ್ದೇಶಿಸ್ತಿದ್ದ.
ಇದು ನಿಜಕ್ಕೂ ಬೆಚ್ಚಿ ಬೀಳಿಸುತ್ತೆ. ಇದು ಬರೀ ಕೊಲೆ ಅಲ್ಲ, ಇದೊಂದು ಎಕ್ಸಿಕ್ಯೂಷನ್, ಅಂದ್ರ ವ್ಯವಸ್ಥಿತವಾಗಿ ನಡೆಸಿದ ಹತ್ಯೆ. ಈ ಮಟ್ಟದ ಯೋಜನೆ ಮತ್ತು ನಿರ್ದಾಕ್ಷಿಣ್ಯತೆ ಅಪರೂಪ.
ಹೌದು, ಈ ಕೃತ್ಯದ ಹಿಂದೆ ಒಂದು ಕೋಲ್ಡ್, ಕ್ಯಾಲ್ಕ್ಯುಲೇಟೆಡ್ ಮನಸ್ಥಿತಿ ಇತ್ತು ಅನ್ನೋದನ್ನ ಇದು ತೋರಿಸುತ್ತೆ. ಈ ಎಲ್ಲಾ ಸಾಕ್ಷ್ಯಗಳು ಸಿಕ್ಕ ಮೇಲೆ ಪೊಲೀಸರು ಆರೋಪಿಗಳ ಬಂಧನಕ್ಕೆ ಬಲೆ ಬೀಸಿದ್ರು.
ಆರೋಪಿಗಳ ಬಂಧನವೂ ಅಷ್ಟೇ ನಾಟಕೀಯವಾಗಿ ನಡೀತು ಅಂತ ಕೇಳಿದ್ದೆ.
ಹೌದು, ಕೊಲೆಯಲ್ಲಿ ನೇರವಾಗಿ ಭಾಗಿಯಾಗಿದ್ದ ಮೂರು ಹಂತಕರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಆದರೆ ಮುಖ್ಯ ಆರೋಪಿ ಸೋನಂ ತಪ್ಪಿಸ್ಕೊಂಡಿದ್ಲು.
ಕೊನೆಗೆ ಆಕೆ ಉತ್ತರ ಪ್ರದೇಶದ ಪೊಲೀಸ್ ಠಾಣೆಯೊಂದರಲ್ಲಿ ನಾಟಕೀಯವಾಗಿ ಶರಣಾದ್ಲು. ಆಮೇಲೆ ಮೇಘಾಲಯ ಪೊಲೀಸರು ಆಕೆಯನ್ನ ತಮ್ಮ ವಶಕ್ಕೆ ಪಡೆದ್ರು.
ಸರಿ, ಇಲ್ಲಿ ಒಂದು ಪ್ರಮುಖ ಕಾನೂನಾತ್ಮಕ ಬೆಳವಣಿಗೆ ನಡೆಯಿತು. ಸೋನಂ ಪೊಲೀಸ್ ಕಸ್ಟಡಿಯಲ್ಲಿದ್ದಾಗ ಕೋರ್ಟ್ ಆದೇಶದಂತೆ ಆಕೆಯನ್ನ ಒಂದು ಮನೋವೈದ್ಯಕೀಯ ಮಂಡಳಿ ಪರೀಕ್ಷೆ ಮಾಡ್ತು.
ಓ, ಸೈಕಿಯಾಟ್ರಿಕ್ ಇವ್ಯಾಲ್ಯೂಯೇಷನ್.
ಹೌದು. ಆ ಪರೀಕ್ಷೆಯ ನಂತರ ಆಕೆ ಮಾನಸಿಕವಾಗಿ ಸಂಪೂರ್ಣ ಸದೃಢವಾಗಿದ್ದಾಳೆ ಮತ್ತು ತಾನು ಮಾಡಿರೋ ಕೃತ್ಯಗಳ ಬಗ್ಗೆ ಆಕೆಗೆ ಪೂರ್ಣ ಅರಿವಿದೆ ಅಂತ ಮಂಡಳಿ ಘೋಷಿಸ್ತು.
ಇದು ಕಾನೂನಿನ ದೃಷ್ಟಿಯಿಂದ ಯಾಕೆ ಅಷ್ಟು ಮುಖ್ಯ ಆಗುತ್ತೆ?
ಇದು ಅತ್ಯಂತ ನಿರ್ಣಾಯಕ. ಯಾಕಂದ್ರೆ ಇದು ಮೆನ್ಸ್ರಿಯಾ, ಅಂದ್ರೆ ಅಪರಾಧ ಮಾಡುವ ಉದ್ದೇಶವನ್ನ ಸಾಬೀತುಪಡಿಸಲು ಸಹಾಯ ಮಾಡುತ್ತೆ.
ಓಕೆ, ಅಂದ್ರೆ?
ಅಂದ್ರೆ ಆರೋಪಿ ತಾನು ಏನು ಮಾಡ್ತಿದ್ದೀನಿ, ಅದರ ಪರಿಣಾಮ ಏನು ಅಂತ ಪೂರ್ತಿ ಅರಿತೆ ಕೃತ್ಯ ಎಸಗಿದ್ದಾರೆ ಅಂತ. ಈ ವರದಿಯಿಂದಾಗಿ ಸೋನಂ ತಾನು ಮಾನಸಿಕ ಅಸ್ವಸ್ಥೆ ಅಂತ ವಾದಿಸೋಕೆ ಆಗೋದಿಲ್ಲ. ಇದು ಪ್ರಾಸಿಕ್ಯೂಷನ್ಗೆ ದೊಡ್ಡ ಬಲ ಕೊಡುತ್ತೆ.
ಸರಿ. ಈ ಕೇಸ್ ಕೇವಲ ಒಂದು ಅಪರಾಧದ ತನಿಖೆಗೆ ಸೀಮಿತವಾಗಲಿಲ್ಲ. ಇದು ಮೇಘಾಲಯದ ಆಡಳಿತ ಮತ್ತು ಸಮಾಜದ ಮೇಲೆ ದೊಡ್ಡ ಪರಿಣಾಮ ಬೀರಿತು.
ಖಂಡಿತ.
ಈ ಘಟನೆಯ ತೀವ್ರತೆಯನ್ನ ಅರಿತ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತಕ್ಷಣ ಕೆಲವು ಕ್ರಮಗಳನ್ನು ತಗೊಂಡ್ವು.
ಹೌದು. ಮೊದಲನೇದಾಗಿ ಕೇಸ್ನ ಸಂಕೀರ್ಣತೆಯನ್ನ ಗಮನದಲ್ಲಿಟ್ಟುಕೊಂಡು ಮೇಘಾಲಯ ಪೊಲೀಸರು ಒಂದು ವಿಶೇಷ ತನಿಖಾ ತಂಡ, ಅಂದ್ರೆ ಎಸ್ಐಟಿ ಅನ್ನ ರಚಿಸಿದ್ರು.
Special investigation team.
ಹೌದು, ಅಂದ್ರೆ ಈ ಕೇಸ್ಗಾಗಿಯೇ ಮೀಸಲಾದ ಹೆಚ್ಚಿನ ಅಧಿಕಾರವುಳ್ಳ ಒಂದು ತಂಡ.
ನಂಗೆ ಆಶ್ಚರ್ಯ ಆಗಿದ್ದೇನೆಂದ್ರೆ, ಈ ಒಂದು ಘಟನೆಯಿಂದಾಗಿ ಇಡೀ ರಾಜ್ಯದ ಟೂರಿಸಂ ರೂಲ್ಸ್ ಅನ್ನೇ ಬದಲಾಯಿಸಬೇಕಾಯಿತು. ಅದರ ಪರಿಣಾಮ ಅಷ್ಟೊಂದು ದೊಡ್ದಿತ್ತಾ?
ಅದರ ಪರಿಣಾಮ ಬಹಳ ದೊಡ್ಡದಾಗಿತ್ತು. ಮೇಘಾಲಯದ ಆರ್ಥಿಕತೆ ಪ್ರವಾಸೋದ್ಯಮವನ್ನೇ ಅವಲಂಬಿಸಿದೆ. ಈ ಘಟನೆಯೇ ರಾಜ್ಯದ ಸುರಕ್ಷಿತ ಪ್ರವಾಸಿ ತಾಣ ಅನ್ನೋ ಹೆಸರಿಗೆ ದೊಡ್ಡ ಹೊಡೆತ ಕೊಡ್ತು. ಹಾಗಾಗಿ ಪ್ರವಾಸಿಗರ ವಿಶ್ವಾಸವನ್ನ ಮತ್ತೆ ಗಳಿಸೋಕೆ ಸರ್ಕಾರ ತಕ್ಷಣವೇ ಹಲವಾರು ಹೊಸ ಮತ್ತು ಕಠಿಣ ನಿಯಮಗಳನ್ನು ಜಾರಿಗೆ ತಂತು.
ಯಾವ ತರಹದ ನಿಯಮಗಳು?
ಮುಖ್ಯವಾಗಿ ಮೂರು.
ಮೊದಲನೆಯದಾಗಿ, ಪೂರ್ವ ಖಾಸಿ ಹಿಲ್ಸ್ನಂತಹ ದುರ್ಗಮ ಪ್ರದೇಶಗಳಲ್ಲಿ ಟ್ರೆಕ್ಕಿಂಗ್ಗೆ ಹೋಗೋ ಪ್ರವಾಸಿಗರು ಸ್ಥಳೀಯ ರಿಜಿಸ್ಟರ್ಡ್ ಗೈಡ್ಗಳನ್ನು ಕಡ್ಡಾಯವಾಗಿ ಜೊತೆಗೆ ಕರ್ಕೊಂಡೋಗ್ಬೇಕು.
ಓಕೆ, ಇದು ಸೇಫ್ಟಿಗಾಗಿ.
ಹೌದು. ಎರಡನೇದಾಗಿ, ರಾಜ್ಯದ ಎಲ್ಲಾ ಹೋಮ್ ಸ್ಟೇ, ರೆಸಾರ್ಟ್ಗಳು ತಮ್ಮಲ್ಲಿ ತಂಗೋ ಪ್ರತಿಯೊಬ್ಬ ಗೆಸ್ಟಿನ ಸಂಪೂರ್ಣ ವಿವರ ಮತ್ತು ಐಡಿ ಕಾರ್ಡ್ನ ದಾಖಲಿಟ್ಕೋಬೇಕು ಅಂತ ತುಂಬಾನೇ ಸ್ಟ್ರಿಕ್ಟ್ ಆಗಿ ಸೂಚಿಸಲಾಯಿತು.
ಆದ್ರೆ ಇದಕ್ಕೆ ಸ್ಥಳೀಯರಿಂದ ವಿರೋಧ ಬರ್ಲಿಲ್ವಾ? ಅವರ ಬಿಸ್ನೆಸ್ಗೆ ತೊಂದರೆ ಆಗತ್ತಲ್ವಾ?
ಖಂಡಿತವಾಗಿಯೂ. ನೀವು ಕೇಳಿದ್ದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಹೊಸ ನಿಯಮಗಳು ಪ್ರವಾಸಿಗರಲ್ಲಿ ಸುರಕ್ಷತೆಯ ಭಾವನೆ ಮೂಡಿಸಿದ್ರೂ ಸ್ಥಳೀಯ ಹೋಮ್ಸ್ಟೇ ಮಾಲೀಕರು ಮತ್ತು ಗೈಡ್ಗಳ ಸಮುದಾಯದಲ್ಲಿ ಒಂದು ಚರ್ಚೆ ಶುರುವಾಯಿತು. ಕೆಲವು ಸಣ್ಣ ಹೋಮ್ಸ್ಟೇ ಮಾಲೀಕರಿಗೆ ಈ ಎಲ್ಲಾ ದಾಖಲಾತಿಗಳನ್ನ ಮ್ಯಾನೇಜ್ ಮಾಡೋದು ಕಷ್ಟ ಆಯಿತು. ಕಡ್ಡಾಯ ಗೈಡ್ ನಿಯಮದಿಂದ ಕೆಲವು ಪ್ರವಾಸಿಗರು ದೂರ ಉಳಿಬೋದು ಅನ್ನೋ ಭಯನೂ ಇತ್ತು. ಸೊ ಸೇಫ್ಟಿ ಮತ್ತು ಟೂರಿಸಂನ ಸುಲಭತೆ ನಡುವೆ ಒಂದು ಬ್ಯಾಲೆನ್ಸ್ ಸಾಧಿಸೋದು ಸರ್ಕಾರಕ್ಕೆ ದೊಡ್ಡ ಚಾಲೆಂಜ್ ಆಯಿತು.
ಮೂರನೇ ನಿಯಮದ ಬಗ್ಗೆ ಹೇಳ್ತಿದ್ರಿ.
ಹೌದು. ಮೂರನೆಯದಾಗಿ, ಪ್ರವಾಸಿಗರನ್ನ ಕರ್ಕೊಂಡು ಹೋಗೋ ಖಾಸಗಿ ವಾಹನಗಳ ಬಾಡಿಗೆ ಮೇಲೆ ಕೆಲವು ನಿರ್ಬಂಧಗಳನ್ನ ಹಾಕಿದರು. ರಿಜಿಸ್ಟರ್ ಆಗದ ವಾಹನಗಳನ್ನ ಬಳಸೋದನ್ನ ತಡೆಯೋದು ಇದರ ಉದ್ದೇಶವಾಗಿತ್ತು.
ಒಟ್ನಲ್ಲಿ ಒಂದೇ ಒಂದು ಕ್ರೈಮ್ ಒಂದು ಪ್ರದೇಶದ ಟೂರಿಸಂ ಪಾಲಿಸಿಯನ್ನೇ ಬದಲಾಯಿಸಬಹುದು ಅನ್ನೋದು ಆಶ್ಚರ್ಯ.
ಹೌದು, ಅದಕ್ಕೆ ಇದೊಂದು ಶ್ರೇಷ್ಠ ಉದಾಹರಣೆ.
ಈ ಘಟನೆ ನ್ಯಾಷನಲ್ ಮೀಡಿಯಾದಲ್ಲೂ ದೊಡ್ಡ ಸುದ್ದಿಯಾಗಿತ್ತು. ಸಾರ್ವಜನಿಕರ ರಿಯಾಕ್ಷನ್ ಹೇಗಿತ್ತು?
ಸಹಜವಾಗಿಯೇ ದೇಶದಾದ್ಯಂತ ಜನ ಶಾಕ್ ಆಗಿದ್ರು. ಮಧುಚಂದ್ರಕ್ಕೆ ಹೋದ ಗಂಡನನ್ನ ಹೆಂಡತಿಯೇ ಕೊಲೆ ಮಾಡಿಸಿದ್ಲು ಅನ್ನೋ ಅಂಶ ಎಲ್ಲರಲ್ಲೂ ಆತಂಕ ಮತ್ತು ಕುತೂಹಲ ಕೆರಳಿಸಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆಯೇ ನಡೀತಿತ್ತು.
ಆದ್ರೆ ಇದೇ ಸಮಯದಲ್ಲೇ ಮೇಘಾಲಯದ ಸ್ಥಳೀಯರು ಮತ್ತು ಆ ರಾಜ್ಯವನ್ನ ಇಷ್ಟಪಡೋ ಪ್ರವಾಸಿಗರು ಬೇರೆದೇ ವಾದ ಮುಂದಿಟ್ರು.
ಹೌದು, ಅವರ ವಾದ ಬೇರೆ ಇತ್ತು. ಅವರ ಪ್ರಕಾರ ಇದೊಂದು ಐಸೋಲೇಟೆಡ್ ಇನ್ಸಿಡೆಂಟ್, ಎಲ್ಲೋ ಒಮ್ಮೆ ನಡೆದ ಒಂದು ಘಟನೆಯನ್ನ ಇಟ್ಕೊಂಡು ಇಡೀ ಮೇಘಾಲಯವೇ ಅಸುರಕ್ಷಿತ ಅಂತ ಹೇಳೋದು ಸರಿಯಲ್ಲ.
ಇದು ಕೂಡ ಸರಿ.
ಮೇಘಾಲಯದ ಜನರು ಅತಿಥಿ ಸತ್ಕಾರಕ್ಕೆ ಹೆಸರಾದವರು. ಇಂಥ ಒಂದು ಘಟನೆಯಿಂದ ಇಡೀ ರಾಜ್ಯದ ಹೆಸರಿಗೆ ಕಳಂಕ ತರೋದು ತಪ್ಪು ಅನ್ನೋದು ಅವರ ವಾದವಾಗಿತ್ತು.
ಹಾಗಾದ್ರೆ ಕೇಸ್ನ ಇತ್ತೀಚಿನ ಸ್ಥಿತಿ ಏನು? ಸದ್ಯಕ್ಕೆ ತನಿಖೆ ಮತ್ತು ಕಾನೂನು ಪ್ರಕ್ರಿಯೆ ಯಾವ ಹಂತದಲ್ಲಿದೆ?
ನಮ್ಮಲ್ಲಿರೋ ಲೇಟೆಸ್ಟ್ ಮಾಹಿತಿ ಪ್ರಕಾರ ರಾಜಾ ರಘುವಂಶಿಯದ್ದು ಕೊಲೆ ಅನ್ನೋದು ತನಿಖೆಯಿಂದ ಕನ್ಫರ್ಮ್ ಆಗಿದೆ. ಮುಖ್ಯ ಆರೋಪಿ ಸೋನಂ ರಘುವಂಶಿ ನ್ಯಾಯಾಂಗ ಬಂಧನದಲ್ಲಿದ್ದು, ಕೊಲೆ ಸಂಚು ಮತ್ತು ಬಾಡಿಗೆ ಹಂತಕರನ್ನ ನೇಮಿಸಿದಂತಹ ಗಂಭೀರ ಆರೋಪಗಳನ್ನ ಎದುರಿಸ್ತಿದ್ದಾಳೆ.
ಅವಳ ಜೊತೆಗೆ ಉಳಿದ ಆರೋಪಿಗಳು ಬಂಧನದಲ್ಲಿದ್ದಾರಾ?
ಹೌದು, ರಾಜ್ ಸಿಂಗ್ ಕುಶ್ವಾಹ ಮತ್ತು ಇತರ ಹಂತಕರನ್ನು ಬಂಧಿಸಲಾಗಿದೆ.
ಅಂದ್ರೆ ಕೋರ್ಟ್ನಲ್ಲಿ ವಿಚಾರಣೆ ಇನ್ನೂ ನಡೀತಿದೆ.
ಹೌದು, ಮೇಘಾಲಯದ ನ್ಯಾಯಾಲಯಗಳಲ್ಲಿ ಕಾನೂನು ಪ್ರಕ್ರಿಯೆಗಳು ಮುಂದುವರಿದಿವೆ. ಸಾಕ್ಷ್ಯಾಧಾರಗಳ ಪರಿಶೀಲನೆ, ಸಾಕ್ಷಿಗಳ ವಿಚಾರಣೆ ಇದೆಲ್ಲವೂ ನಡೀತಿದೆ.
ಅಂತಿಮ ತೀರ್ಪು ಬರೋಕೆ ಇನ್ನು ಸ್ವಲ್ಪ ಸಮಯ ಹಿಡಿಬಹುದು.
ಒಟ್ಟಾರೆಯಾಗಿ ಹೇಳೋದಾದ್ರೆ, ಒಂದು ಸುಂದರ ಕನಸಿನ ಜೊತೆ ಶುರುವಾದ ಮಧುಚಂದ್ರದ ಪ್ರವಾಸ ಒಂದು ದೊಡ್ಡ ದುಸ್ವಪ್ನವಾಗಿ ಬದಲಾಯಿತು. ಇದರ ಹಿಂದೆ ಅಡಗಿದ್ದ ಕರಾಳ ಸಂಚು ಪೊಲೀಸರ ಚಾಣಾಕ್ಷಿ ತನಿಖೆಯಿಂದ ಬಯಲಾಯಿತು. ಈ ಒಂದು ಘಟನೆ ಕೇವಲ ಒಂದು ಕುಟುಂಬವನ್ನ ನಾಶ ಮಾಡಿದ್ದಲ್ಲದೆ ಒಂದು ರಾಜ್ಯದ ಪ್ರವಾಸೋದ್ಯಮ ನೀತಿಗಳಲ್ಲೇ ಬದಲಾವಣೆ ತಂತು.
ಖಂಡಿತ. ಈ ಚರ್ಚೆಯನ್ನ ಮುಗಿಸೋ ಮುಂಚೆ ಕೇಳುಗರಿಗೆ ಆಲೋಚಿಸೋಕೆ ಒಂದು ಅಂತಿಮ ಆಲೋಚನೆಯನ್ನ ನೀಡಬಯಸ್ತೇನೆ. ಈ ಪ್ರಕರಣ ಬರೀ